ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತ ಆಪರೇಷನ್ ಸಿಂಧೂರ್ ಮಾಡಿತ್ತು. ಅಲ್ಲಿ ಪಾಕಿಸ್ತಾನ ಮತ್ತು ಪಿ ಒ ಕೆಯಲ್ಲಿ ಉಗ್ರರ ನೆಲೆಯ ಮೇಲೆ ಭಾರತ ದಾಳಿಯನ್ನು ಮಾಡಿತ್ತು. ಪಾಕಿಸ್ತಾನ ನಾವು ಐದು ಭಾರತದ ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸಿದ್ದೀವಿ ಅನ್ನೋ ಸುಳ್ಳನ್ನು ಹೇಳಿತ್ತು. ಅದಕ್ಕೆ ಯಾವುದೇ ಸಾಕ್ಷಿಗಳು ಇರಲಿಲ್ಲ. ಒಂದೇ ದಿನದ ಅವಧಿಯಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ಮಿಸೈಲ್ ದಾಳಿಯನ್ನು ಮಾಡಿತ್ತು. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಅದನ್ನೆಲ್ಲ ಪುಡಿ ಮಾಡಿದ್ದು ನಮಗೆಲ್ಲ ಗೊತ್ತೇ ಇದೆ. ಅದೇ ದಿನ ಭಾರತ ಪಾಕಿಸ್ತಾನದ ಮೇಲೆ ಡ್ರೋನ್ ದಾಳಿ ಮಾಡಿ ಅವರ ಆರು ಏರ್ ಡಿಫೆನ್ಸ್ಗಳನ್ನು ಪುಡಿ ಮಾಡಿ ಧ್ವಂಸ ಮಾಡಿತ್ತು. ಆದರೆ ಹೇಳಿ ಕೇಳಿ ಪಾಕಿಸ್ತಾನ ಸುಮ್ಮನೆ ಇದ್ದರೆ ಅವರನ್ನು ಯಾರಾದರೂ ಬುದ್ಧಿವಂತರು ಅಂದು ಬಿಡ್ತಾರೆ ಅಂತ ರಾತ್ರಿ ಸುಮಾರು ಏಳುವರೆ ಗಂಟೆಗೆ ಪಾಕಿಸ್ತಾನ ಪಾಕಿಸ್ತಾನದ ಸೇನೆ ಜಮ್ಮು ವಾಯುನೆಲೆ ಮತ್ತು ಜಮ್ಮು ಏರ್ಪೋರ್ಟ್ ಹಾಗೆ ಜಮ್ಮುವಿನ ಕೆಲವು ರೈಲ್ವೆ ನಿಲ್ದಾಣಗಳನ್ನು ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನು ಮಾಡಿದೆ. ಇನ್ನು ಆ ಡ್ರೋನ್ಗಳನ್ನು ನಮ್ಮ ಏರ್ ಡಿಫೆನ್ಸ್ಗಳು ಎಲ್ಲವನ್ನು ಹೊಡೆದುರುಳಿಸಿವೆ. ಇದರಿಂದ ರಾತ್ರಿ ಪಂಜಾಬ್ನಲ್ಲಿ ನಡೀತಾ ಇದ್ದ I P L ಪಂದ್ಯ ಕೂಡ ರದ್ದಾಗಿದೆ. ಹಾಗಾದರೆ ಈ ಪಾಕಿಗಳು ಮಾಡೋಕ್ಕೆ ಹೊರಟಿರೋದೇನೋ? ಇಲ್ಲಿ ಬಹಳಷ್ಟು ಬೆಳಗ್ಗೆ ಅಷ್ಟರಲ್ಲಿ ಪಾಕಿಸ್ತಾನ ಇರುತ್ತಾ ಅನ್ನೋದೇ ಅನುಮಾನ ಬರ್ತಾ ಇದೆ. ಇಲ್ಲಿ ಆಗ್ತಾ ಇರೋದೇನೋ, ಭಾರತ ಮುಂದೆ ಏನನ್ನ ಮಾಡ್ತಾ ಇದೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಪಾಕಿಸ್ತಾನ ಈ ಬಾರಿ ನೆಲಸಮ ಆಗೋದು ಗ್ಯಾರಂಟಿ ಅನ್ನೋದು ಖಾತ್ರಿ ಆಗ್ತಾ ಇದೆ. ಪಾಕಿಸ್ತಾನ ಮತ್ತು ಪಿ ಒ ಕೆ ಭಯೋತ್ಪಾದಕ ಶಿಬಿರಗಳ ಮೇಲೆ ಭಾರತ ದಾಳಿ ನಡೆಸಿದ ಒಂದು ದಿನದ ಅಂತರದಲ್ಲಿ ಗುರುವಾರ ರಾತ್ರಿ ಜಮ್ಮುವಿನ ವಾಯುನೆಲೆ ಸೇರಿದಂತೆ ಜಮ್ಮುವಿನ ಅನೇಕ ಅನೇಕ ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಭಾರತದ ಮೇಲೆ ಪಾಕಿಸ್ತಾನ ಡ್ರೋನ್ ದಾಳಿಯನ್ನು ಮಾಡಿದೆ. ಇದರಿಂದ ಜಮ್ಮು ಕಾಶ್ಮೀರದ ವಿದ್ಯುತ್ ಸ್ಥಗಿತ ಮಾಡಲಾಗಿತ್ತು. ಆಪರೇಷನ್ ಸಿಂಧೂರ್ ದಾಳಿಯನ್ನೇ ತಲೆಯಲ್ಲಿಟ್ಟುಕೊಂಡು ದಾಳಿಯನ್ನು ಮಾಡೋಕ್ಕೆ ಬಂದಿದ್ದ ಡ್ರೋನ್ಗಳನ್ನು S four hundred air defence system ಹೊಡೆದುರುಳಿಸಿದೆ. ಈಗ ಬರ್ತಾ ಇರೋ ಮಾಹಿತಿಯ ಪ್ರಕಾರ ಪಾಕಿಸ್ತಾನದ ಎರಡು ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನು ರಾಜಸ್ಥಾನದ ಬಳಿ ನಮ್ಮ ಯೋಧರು ಹೊಡೆದು ಮಲಗಿಸಿದ್ದಾರೆ. ಆ ವಿಮಾನದ ಒಬ್ಬ ಪೈಲಟ್ನನ್ನ ಭಾರತ ಜೀವಂತವಾಗಿ ಈಗಾಗಲೇ ಬಂಧಿಸಿದೆ. ಬೆಳಿಗ್ಗೆ ಆಗುವಷ್ಟರಲ್ಲಿ ಪಾಕಿಸ್ತಾನದ ಭೂಪಟವನ್ನು ನೋಡಿದರೆ ಏನು ಕಾಣಿಸುತ್ತೆ ಅನ್ನೋದು ಹೇಳೋಕೆ ಅಸಾಧ್ಯ. ಯಾಕಂದರೆ ಪಾಕಿಸ್ತಾನ ಹಮಾಸ್ ಮಾದರಿಯಲ್ಲಿ ಒಂದೇ ಸಲ ನಲವತ್ತರಿಂದ ಐವತ್ತು ಡ್ರೋನ್ ಮತ್ತು ಮಿಸೈಲ್ಗಳನ್ನು ಭಾರತದ ಜಮ್ಮು ವಾಯುನೆಲೆ, ರೈಲ್ವೆ ನಿಲ್ದಾಣ ಮತ್ತು ವಿಮಾನ ನಿಲ್ದಾಣವನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡಿತ್ತು. ಆದರೆ ಈಗಾಗಲೇ ಪಾಕಿಸ್ತಾನದ ಮೇಲೆ ಭಾರತ ನೂರರಿಂದ ನೂರ ಐವತ್ತು ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ನುಗ್ಗಿಸಿದೆ. ಒಂದೊಂದು ಕಡೆಗೆ ನೂರರಿಂದ ನೂರ ಐವತ್ತು ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಅಂದರೆ ಯೋಚನೆಯನ್ನು ಮಾಡ್ರಿ. ಈಗಾಗಲೇ ಲಾಹೋರ್ನಲ್ಲಿ ಬಹುತೇಕ ಪ್ರದೇಶಗಳು ಧ್ವಂಸ ಆಗಿವೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಜೊತೆಗೆ ಸಿಯಾಲ್ಕೋಟ್ ಮೇಲೂ ದಾಳಿಯನ್ನು ಮಾಡಿ ಅದನ್ನು ನಮ್ಮ ವಾಯುಪಡೆ ಎಲ್ಲವನ್ನ ಈಗಾಗಲೇ ಸ್ಮಶಾನ ಮಾಡ್ತಾ ಇದೆ. ಇನ್ನು ಈಗಾಗಲೇ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಮೇಲೂ ದಾಳಿಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದೆ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಒಟ್ಟೊಟ್ಟಿಗೆ ದಾಳಿಯನ್ನು ಮಾಡ್ತಾ ಇದೆ. ಈಗಾಗಲೇ ಅಲ್ಲೂ ಕೂಡ ಬಹಳಷ್ಟು ಪ್ರದೇಶಗಳನ್ನು ನಾಶ ಮಾಡ್ತಾ ಇದೆ. ಲಾಹೋರ್ನಲ್ಲಿದ್ದ ಪಾಕ್ ಸೇನಾ ನೆಲೆ ಈಗಾಗಲೇ ಸುಟ್ಟು ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಪಾಕಿಸ್ತಾನವನ್ನು ಬಿಡಬೇಡಿ ಅಂತ ಅಮೆರಿಕದ ವಿದೇಶಾಂಗ ಸಚಿವರು ಈಗಾಗಲೇ ಭಾರತದ ವಿದೇಶಾಂಗ ಸಚಿವ jai shankar ಅವರಿಗೆ ಕರೆಯನ್ನು ಮಾಡಿ ಹೇಳಿದ್ದಾರೆ.
ಇನ್ನು ಇಟಲಿಯ ಉಪ ಪ್ರಧಾನಿ ಕೂಡ ಕರೆಯನ್ನು ಮಾಡಿ ಪಾಕಿಸ್ತಾನವನ್ನು ಭೂಪಟದಿಂದ ಅಳಿಸಿ ಹಾಕಿ ಅಂತ ಹೇಳ್ತಿದ್ದಾರೆ. ಆದರೆ ಪಾಕಿಸ್ತಾನಕ್ಕೆ ಅಮೆರಿಕ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಇಲ್ಲಿ ನಾವು ನೋಡಬೇಕಾಗಿರೋದು ಪಾಕಿಸ್ತಾನದ ಬಳಿ ಈಗ ಸದ್ಯಕ್ಕೆ ಇರೋ ಕೇವಲ ಮೂರು ಏರ್ ಡಿಫೆನ್ಸ್ಗಳು ಉಳ್ಕೊಂಡಿವೆ. ಈಗಾಗಲೇ ಎರಡು ದಿನಗಳಿಂದ ನಮ್ಮ ಸೇನೆ ಏಳು ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಹೊಡೆದು ಹಾಕಿದೆ. ಆದರೂ ಪಾಕಿಸ್ತಾನ ತನ್ನ ಬುದ್ಧಿಯನ್ನು ತೋರಿಸ್ತಾ ಇದೆ. ಎಷ್ಟೇ ಆದರೂ ಎಲ್ಲಿ ಬಿಡುತ್ತೆ ತನ್ನ ಬುದ್ಧಿಯನ್ನ? ಕಂತ್ರಿ ಪಾಕಿಸ್ತಾನ ಅಂದರೆ ಅದು ಹೀಗೇನೆ. ನಮ್ಮ ಸೇನೆ ದಾಳಿಯನ್ನು ಮಾಡಿದಾಗ ಯಾವುದೇ ನಾಗರಿಕರಿಗೆ ಹಾನಿಯಾಗದಂತೆ ಕೇವಲ ಉಗ್ರರ ನೆಲೆಗಳನ್ನು ಮಾತ್ರ ಗುರಿಯಾಗಿಸಿಕೊಂಡಿತ್ತು. ಆದರೆ ಪಾಪಿಗಳಿರೋ ಪಾಕಿಸ್ತಾನ ಮಾತ್ರ ನಮ್ಮ ದೇಶದ ನಾಗರಿಕರ ಮೇಲೆ ದಾಳಿಯನ್ನು ಮಾಡೋ ಕುತಂತ್ರಕ್ಕೆ ಕೈ ಹಾಕಿದೆ. ಈಗಾಗಲೇ ರಾಜಸ್ಥಾನ, ಪಂಜಾಬ್, ಜಮ್ಮು ಕಾಶ್ಮೀರ, ಗುಜರಾತ್ನಲ್ಲಿ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಯಾಕಂದರೆ ಯಾವುದೇ ಕ್ಷಿಪಣಿಗಳು ಅಥವಾ ಡ್ರೋನ್ಗಳು ಪಾಕಿಸ್ತಾನದಿಂದ ಬಂದರೆ ನಮ್ಮ ಸೇನೆಗೆ ಸುಲಭವಾಗಿ ಕಾಣುವಂತಿರಬೇಕು, ಜೊತೆಗೆ ಪಾಕಿಸ್ತಾನಕ್ಕೆ ಸುಲಭವಾಗಿ ದಾಳಿಯನ್ನು ಮಾಡೋಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲವೂ ಕತ್ತಲೆಮಯವಾಗಿದೆ. ಇದೇ ಕಾರಣಕ್ಕೆ ಧರ್ಮಶಾಲಾದಲ್ಲಿ ನಡೀತಾ ಇದ್ದ I P L ಪಂದ್ಯ ಕೂಡ ರದ್ದಾಗಿದೆ. ಅಲ್ಲಿ ಸ್ಟೇಡಿಯಂನಲ್ಲಿದ್ದ ಜನರು ಮಾತ್ರ ಪಂದ್ಯ ರದ್ದಾಗಿದ್ದಕ್ಕೆ ಬೇಸರ ಮಾಡಿಕೊಳ್ಳದೆ ನಮ್ಮ ದೇಶದ ಸೇನೆ ಹೇಳಿದ್ದಕ್ಕೆ ನಮ್ಮ ದೇಶಕ್ಕಾಗಿ ನಾವು ಸಿದ್ಧರಿದ್ದೇವೆ, ನಮ್ಮ ಸೈನಿಕರ ಬೆಂಬಲಕ್ಕೆ ನಾವು ಇದ್ದೀವಿ ಅಂತ ಸ್ಟೇಡಿಯಂನಿಂದ ಹೊರಗೆ ಬಂದು ದೇಶದ ಪರವಾಗಿ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಗೆಳೆಯರೆ, ಈಗಾಗಲೇ ಪಾಕಿಸ್ತಾನದ ಬಳಿ ಇದ್ದ ಬಹಳಷ್ಟು ಆಯುಧಗಳು ಖಾಲಿಯಾಗ್ತಾ ಬರ್ತಾ ಇವೆ. ಈ ಭಿಕ್ಷೆಯನ್ನ ಬೇಡೋ ಪಾಕಿಸ್ತಾನ ನಾಳೆಯಿಂದ ಭಿಕ್ಷೆ ಬೇಡೋಕು ಆಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಬೆಳಿಗ್ಗೆವರೆಗೂ ನಮಗೆ ಆದಷ್ಟು ಆ ಕ್ಷಣದ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ಈಗ ಪಾಕಿಸ್ತಾನದ ಭೂಸೇನೆ ಕೂಡ ರಾಜಸ್ಥಾನದ ಗಡಿಯ ಕಡೆಗೆ ಬರ್ತಾ ಇದೆ. ಭೂಸೇನೆ ಯುದ್ಧವನ್ನು ಮಾಡೋಕೆ ನಿರ್ಧಾರ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಇನ್ನು ರಾಜಸ್ಥಾನದ ಗಡಿಯಲ್ಲಿ ಈಗಾಗಲೇ ನಮ್ಮ ಯೋಧರು ಎಲ್ಲ ತಯಾರಿಯನ್ನು ಮಾಡಿಕೊಂಡು ಕಾಯ್ತಾ ಇದ್ದಾರೆ. ಅಲ್ಲೂ ಕೆಲವೇ ಗಂಟೆಗಳಲ್ಲಿ ಯುದ್ಧ ಕೂಡ ಶುರುವಾಗುತ್ತೆ. ಅಂದರೆ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಪೂರ್ತಿಯಾದಂತಹ ಯುದ್ಧ ಬೆಳಿಗ್ಗೆ ಅಷ್ಟರಲ್ಲೇ ಶುರುವಾಗಬಹುದು. ಮತ್ತೊಂದು ಕಡೆ ಪಾಕಿಸ್ತಾನದ ಹನ್ನೆರಡು ನಗರಗಳನ್ನು ಗುರಿಯಾಗಿಸಿ ಭಾರತದ ವಾಯುಸೇನೆ ದಾಳಿಯನ್ನು ಮಾಡ್ತಾ ಇದೆ. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಭಾರತ ಈಗಾಗಲೇ ಹನ್ನೆರಡು ನಗರಗಳನ್ನು ಶಾಶ್ವತವಾಗಿ ಇಲ್ಲದ ರೀತಿ ಮಾಡೋಕೆ ಭಾರತ ಪಣವನ್ನು ತೊಟ್ಟಿದೆ. ಇನ್ನು ajit doval ಈಗ ಪ್ರಧಾನಿ narendra modi ಅವರನ್ನ ಭೇಟಿ ಮಾಡಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇವೆ ಅನ್ನೋದರ ಡೀಟೇಲ್ಸ್ ಕೊಡ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಾಜನಾಥ್ ಸಿಂಗ್ ಕೂಡ narendra modi ಅವರನ್ನ ಭೇಟಿ ಮಾಡೋಕೆ ಅವರ ಮನೆಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ನಮ್ಮ ವಾಯುಸೇನೆ ಆದಷ್ಟು ಬಳಸ್ತಾ ಇರೋದು ಡ್ರೋನ್ಗಳನ್ನ. ಯಾಕಂದ್ರೆ ಆ ಡ್ರೋನ್ಗಳಿಂದಲೇ ಪಾಕಿಸ್ತಾನಕ್ಕೆ ಈಗಾಗಲೇ ಏಟನ್ನ ಕೊಟ್ಟಿದ್ದಾರೆ. ಕ್ಷಿಪಣಿಗಳು ಒಂದೇ ಸಲ ನೂರರಿಂದ ನೂರ ಐವತ್ತು ಹೋಗ್ತಾ ಇವೆ. ಪಾಕಿಸ್ತಾನದ ಒಂದೊಂದು ನಗರಗಳಿಗೆ ನೂರರಿಂದ ನೂರ ಐವತ್ತು ಡ್ರೋನ್ಗಳು ಮತ್ತೆ ಕ್ಷಿಪಣಿಗಳು ಹೋದ್ರೆ ಪಾಕಿಸ್ತಾನದ ನಗರಗಳ ಕತೆ ಏನು ಅಂತ ಒಂದು ಸಲ ಯೋಚನೆಯನ್ನ ಮಾಡ್ರಿ. ಇಷ್ಟೊಂದು ಕ್ಷಿಪಣಿಗಳು ಮತ್ತೆ ಡ್ರೋನ್ಗಳು ಬಿದ್ದರೆ ಪಾಕಿಸ್ತಾನ ಅನ್ನೋ ದೇಶದ ಕತೆ ಬೆಳಗ್ಗೆ ಆಗೋ ಅಷ್ಟರಲ್ಲಿ ಅದೇನಾಗುತ್ತೋ ಅದನ್ನ ಬೆಳಗ್ಗೆ ಹೇಳ್ತೀವಿ. ಅದೇನೇ ಆದರೂ ಕೊನೆಗೂ ಪಾಕಿಸ್ತಾನವೇ ಅವರ ಉಗ್ರರ ಪರ ಹೋರಾಟಕ್ಕೆ ನಿಂತಿದೆ ಅನ್ನೋದನ್ನ ಇಡೀ ಜಗತ್ತಿಗೆ ತಿಳಿಸೋ ಕೆಲಸವನ್ನ ಭಾರತ ಮಾಡ್ತಾ ಇದೆ. ಮೊನ್ನೆ ನಮ್ಮ ಸೇನೆ ಪ್ರತೀಕಾರದ ದಾಳಿಯನ್ನ ಮಾಡಿದ್ದು ಕೇವಲ ಉಗ್ರರನ್ನ ಟಾರ್ಗೆಟ್ ಮಾಡಿ, ಆದರೆ ಭಯೋತ್ಪಾದಕರಿಗೆ ಸೇನಾ ಗೌರವವನ್ನು ಕೊಟ್ಟು ಅವರ ಅಂತ್ಯ ಸಂಸ್ಕಾರ ಮಾಡಿದ್ದ ಪಾಕಿಸ್ತಾನ ಉಗ್ರರಿಗೆ ನಾವು ಯಾವ ಗೌರವ ಕೊಡ್ತೀವಿ, ನಾವು ಅವರನ್ನು ಸಾಕಿದ್ದೀವಿ ಅನ್ನೋದನ್ನು ಇಡೀ ಜಗತ್ತಿನ ಮುಂದೆ ತೋರಿಸಿತ್ತು. ಈಗ ಉಗ್ರರನ್ನು ಭಾರತ ಒಡೆದು ಹಾಕಿದ್ದಕ್ಕೆ ಭಾರತದ ನಾಗರಿಕರನ್ನು ಗುರಿಯಾಗಿಸಿಕೊಂಡ್ರೆ ಭಾರತ ಏನು ಮಾಡಲ್ಲ ಅನ್ನೋ ಸೊಕ್ಕಿನಿಂದ ಮಾಡಬಾರದನ್ನು ಮಾಡೋಕೆ ಬಂದರೆ ಇಲ್ಲಿ ನಮ್ಮ ಸೇನೆ ದೇಶವನ್ನು ಹೆಮ್ಮೆಯಿಂದ ಕಾಯ್ತಾ ಇದೆ. ಈ ಪಾಕಿಸ್ತಾನದ ಸೇನೆಯ ಹಾಗೆ ದುಡ್ಡನ್ನು ಮಾಡ್ತಾ ರಿಯಲ್ ಎಸ್ಟೇಟ್ ದಂಧೆಯನ್ನು ಮಾಡ್ತಾ ಇಲ್ಲ. ಇದು ನಮ್ಮ ದೇಶ, ನಮ್ಮ ಹಿಂದೂಸ್ತಾನ, ನಮ್ಮ ಭಾರತ. ಭಾರತೀಯ ಸೇನೆ ನಮ್ಮೆಲ್ಲರ ಹೆಮ್ಮೆ. ಹೀಗಿದ್ದಾಗ ಭಾರತ ಸುಮ್ಮನೆ ಇರೋ ಮಾತೇ ಇಲ್ಲ. ಆದರೂ ಇಲ್ಲಿ ಯಾವುದೇ ಪಾಕಿಸ್ತಾನದ ಸೈನಿಕರನ್ನ ಭಾರತ ಬಂಧಿಸಿದ್ರೆ ಆ ಬಡ್ಡಿ ಮಕ್ಕಳಿಗೆ ನೀರನ್ನು ಕೂಡ ಕೊಡಬಾರ್ದು. ಅದ್ಯಾವನ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಇದ್ನಲ್ಲ ಮುಲ್ಲಾ ಜರ್ನಲ್, ಅದ್ಯಾವ ಬಂಕರ್ ಒಳಗೆ ಈಗ ಮಲಗಿಕೊಂಡಿದ್ದಾನೋ ಗೊತ್ತಿಲ್ಲ. ಅವನಿಗೆ ಅವನ ಜೀವ ಉಳಿಸಿಕೊಳ್ಳೋದೇ ದೊಡ್ಡ ವಿಷಯ ಆಗಿದೆ. ಅವನು ಎಲ್ಲಿ ಕೂತ್ಕೊಂಡಿದ್ದಾನೋ ನನಗಂತೂ ಗೊತ್ತಿಲ್ಲ. ಅವನು ಮಾತ್ರ ಈಗ ಸದ್ಯಕ್ಕೆ ಎಲ್ಲೂ ಕಾಣಿಸ್ತಾ ಇಲ್ಲ. ಇನ್ನು ಈಗ ಇಸ್ಲಾಮಾಬಾದ್ ಮೇಲೂ ಭಯಂಕರವಾದ ದಾಳಿಯಾಗಿದೆ. ಭಾರತೀಯ ಸೇನೆ ಅದನ್ನು ಮಾಡಿದೆ. ಅದರ ಪರಿಣಾಮ ಎಷ್ಟು ಏನಾಗಿದೆ ಅನ್ನೋದು ಮಾತ್ರ ಗೊತ್ತಾಗಬೇಕು. ಅದರ ಪರಿಣಾಮ ಗೊತ್ತಾಗಬೇಕು ಅಂದರೆ ನಾವೆಲ್ಲ ಬೆಳಿಗ್ಗೆಯ ತನಕ ಕಾಯಲೇಬೇಕಾಗತ್ತೆ. ಈಗ ಸದ್ಯಕ್ಕೆ ನಮಗೆ ಬರ್ತಾ ಇರೋ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ ಅಷ್ಟೇ. ಆದರೂ ಪಾಕಿಸ್ತಾನ ಅನ್ನೋ ದೇಶ ಒಂದು ಸಲ ಅರ್ಧ ನಾಶ ಆದರೆ ಆಗ ಬುದ್ಧಿ ಬರುತ್ತಾ ಗೊತ್ತಿಲ್ಲ. ಇದೆಲ್ಲದರ ಮಧ್ಯೆ ಮತ್ತೊಂದು ಸುದ್ದಿ ಬರ್ತಾ ಇದೆ. ನಾಳೆ ಅಥವಾ ಶನಿವಾರ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ಸೇನೆಯ ಮೇಲೆ ಒಂದಷ್ಟು ದಾಳಿಗಳನ್ನು ಮಾಡೋ ವ್ಯವಸ್ಥೆಗಳನ್ನು ಮಾಡಿಕೊಂಡಿತ್ತು ಅಂತ. ಆದರೆ ಈ ಪಾಕಿಸ್ತಾನದ ಸೇನೆ ಅಲ್ಲಿಯವರೆಗೂ ಇರುತ್ತಾ ಬದುಕಿರುತ್ತಾ ಅನ್ನೋದು ಗೊತ್ತಿಲ್ಲ. ಬೆಳಿಗ್ಗೆ ಆಗುವಷ್ಟರಲ್ಲಿ ಪಾಕಿಸ್ತಾನ ಅದೇನಾಗುತ್ತೆ, ಅರ್ಧ ಪಾಕಿಸ್ತಾನವೇ ಇರುತ್ತೋ ಇಲ್ವೋ. ಇದು ಆಪರೇಷನ್ ಸಿಂಧೂರದ ಮುಂದುವರಿದ ಭಾಗ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.